ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ Sira ಫ್ರೆಂಡ್ಸ್ ಕಾರ್ಸ್ 365 ನಲ್ಲಿ ಹೊಸ ಸ್ಟಾಕ್ ಬಂದಿದೆ. ಅಲ್ಲಿ ಈ ಕಡೆ ಇರೋರೆಲ್ಲ ಜಾಸ್ತಿ ಡೀಸೆಲ್ ಗಾಡಿ ಕೇಳ್ತಾರೆ ಅಂತ ಡೀಸೆಲ್ ಗಾಡಿಗಳೇ ತರಿಸಿದೀವಿ. ಟಾಟಾ ನೆಕ್ಸಾನ್, ಬರೀ 36,000 ಓಡಿರುವಂತ top end diesel vehicle, 2019 ಮಾಡಲು. ಗಾಡಿ ನೋಡಿದ್ರೆ ನಿಮ್ಗೆ ಬ್ರ್ಯಾಂಡ್ ನ್ಯೂ, ಶೋರೂಮ್ ಇಂದ ಹೊಸ ಗಾಡಿ ಬಂದ್ರೆ ಯಾವ ತರ ಇದೆಯೋ ಅದೇ ತರ ಇದೆ. Air bag, ABS, mag wheel, touch screen system, steering mount control ಎಲ್ಲ ಫೀಚರ್ಸ್ ಬರುತ್ತೆ. ಇದು ಗಾಡಿ ಬಂದು 19 ಮಾಡಲ್, ಸಿಂಗಲ್ ಓನರ್, ಬರೀ 36,000 ಓಡಿರುವಂತ ಗಾಡಿ. ಈ ಗಾಡಿ ಬೆಲೆ ಬಂದ್ಬಿಟ್ಟು ನಾವು 8,45,000 ಕೋಟಿಂಗ್ ಮಾಡ್ತಾ ಇರೋದು. ಈ ವಿಡಿಯೋ ನೋಡ್ಕೊಂಡು ಯಾರೇ ಬಂದ್ರು 8 ಲಕ್ಷಕ್ಕೆ ಫೈನಲ್ ಆಗುತ್ತೆ. ನಮ್ಗೆ ಡೀಸೆಲ್ ಬೇಡ, ದೊಡ್ಡ ಗಾಡಿ ಬೇಡ, ಚಿಕ್ಕ ಗಾಡಿ ಬೇಕು ಅನ್ನೋರ್ಗೆ ಇದು petrol vehicle, 2015 model, automatic vehicle. ಇದು ಗಾಡಿ ಬಂದು 46,000 ಓಡಿದೆ. ನಮ್ಮಲ್ಲಿರೋ ಎಲ್ಲಾ ಗಾಡಿಗಳು, ಪ್ರತಿಯೊಂದು ಗಾಡಿನೂ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ, ಜೆನ್ಯೂನ್ ಇರುತ್ತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್. ನೀವ್ ಎಲ್ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ಯಾರೇ ಮೆಕ್ಯಾನಿಕ್ ಇದ್ರು ಕರ್ಕೊಂಬಂದ್ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಈ ಗಾಡಿ ಬಂದು 2015 model, VXI optional, Alto K10 automatic. ಈ ಗಾಡಿ ಹೊಸ ತಗೊಂತೀರಾ ಅಂತ ಇವಾಗ ಹೋದ್ರೆ 7,30,000 ಹೊಸ ಗಾಡಿ ಇದೆ. ನಮ್ಮಲ್ಲಿ ಜಸ್ಟ್ 3,60,000ಕ್ಕೆ ಫೈನಲ್ ಆಗುತ್ತೆ. ಕಡಿಮೆ ಓಡಿದೆ, ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ, low maintenance vehicle. Maximum 80% loan ಕೂಡ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಫೋನ್ ಮಾಡ್ಕೊಂಡು ಬನ್ನಿ. ನೋಡಿ, ಡೀಸೆಲ್ ಗಾಡಿ i20. ಇದು ಗಾಡಿ ಬಂದು ಹೆಡ್ಲೈಟ್ ನೋಡಿದ್ರೆ ಗೊತ್ತಾಗುತ್ತೆ, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂತ ಗಾಡಿ. Up to date service history ಇದೆ. 69,000 ಓಡಿದೆ. ಗಾಡಿ ಒರಿಜಿನಲ್ ಶೋರೂಮ್ ಪೇಂಟ್ ಅಲ್ಲಿ ಇದೆ. ಒಳಗಡೆ ಇಂಟೀರಿಯರ್ ಲೆದರ್ ಸೀಟ್ಸ್ ಪ್ರತಿಯೊಂದು ಕಸ್ಟಮರ್ ಆಡ್ ಮಾಡಿದ್ದಾರೆ. ರೀಸೆಂಟ್ ಆಗಿ ಸರ್ವಿಸ್ ಆಗಿದೆ. ಕ್ಲಚ್ ಲೋಡಿಂಗು, ಸರ್ವಿಸ್ ಎಲ್ಲ ಮಾಡಿಸಿದ್ದಾರೆ. ಇದು ಗಾಡಿ ಬೆಲೆ ಬಂದ್ಬಿಟ್ಟು 4,45,000 ನಮ್ ಕೋಟಿಂಗ್ ಇರೋದು. ಫೈನಲ್ ವಿಡಿಯೋ ನೋಡ್ಕೊಂಡು ಯಾರೇ ಬಂದ್ರು ಫೈನಲ್ ಟು ಫೈನಲ್ 4,20,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ರೆಡ್ ಕಲರ್ ಬೇಕು, ಡೀಸೆಲ್ ಗಾಡಿ ಬೇಕು, 20+ ಮೈಲೇಜ್ ಇರಲಿ ಅನ್ನೋರು ಆರಾಮಾಗಿ ಬಂದು ಈ ಗಾಡಿ ತಗೋಬಹುದು. ಇದೇ ತರ ಇನ್ನೂ ಕಡಿಮೆ ಓಡಿರೋ ಗಾಡಿ ನೋಡಿ, ತುಂಬಾ ಗಾಡಿಗಳಿದೆ ನಮ್ಮಲ್ಲಿ. ಇದು ಮಾರುತಿ ಸುಜುಕಿ ಎಸ್ಪ್ರೆಸ್ಸೋ. ನಿಮ್ಗೆ ಮೈಲೇಜ್ ನೋಡೋದಾದ್ರೆ 25ರಿಂದ 30 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಸಿಂಗಲ್ ಓನರ್ ಗಾಡಿ, 23 ಮಾಡಲು, 23 ಮಾಡಲು. ಗಾಡಿ ಓಡಿರೋದು ಜಸ್ಟ್ 16,000, 16,000 ಓಡಿರುವಂತ ಗಾಡಿ. ಗಾಡಿ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, ಇನ್ನು ಕವರ್ ಕೂಡ ತೆಗ್ದಿಲ್ಲ. ಇದು ಗಾಡಿ ಹೊಸ ತಗೊಂತೀವಿ ಅಂತ ಹೋಗೋರ್ಗೆ 7,40,000 ಹೊಸ ಗಾಡಿ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಒಂದು 50,000ದ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. 8 ಲಕ್ಷ ಬೀಳುತ್ತೆ. ಆರಾಮಾಗಿ ಸೆಕೆಂಡ್ಸ್ ಅಲ್ಲಿ ನೀವು ಬಂದು ತಗೊಂತೀರಾ ಅಂದ್ರೆ, ಏನೂ ಓಡಿಲ್ಲ, ಬರೀ 16,000 ಓಡಿರೋಂಥ ಗಾಡಿ. ಇನ್ನೂ ಫ್ರೀ ಸರ್ವಿಸ್ ಕೂಡ ಇದೆ. ಈ ಗಾಡಿ ನಿಮ್ಗೆ ಬರೀ 5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಫೈನಾನ್ಸ್ ಲೋನ್ ಎಲ್ಲ ಆಗುತ್ತೆ.
ಇದು ಆಟೋ, ಇದು ನಿಮ್ಗೆ ವ್ಯಾಗನರ್ ನೋಡ್ತೀನಿ ಅನ್ನೋರ್ಗೆ 20+ ಮೈಲೇಜ್ ಬರುವಂತ ಗಾಡಿ, ZXI optional, single owner ಗಾಡಿ. ಈ ಗಾಡಿ ನಿಮ್ಗೆ ಬರೀ 25,000 ಕಿಲೋಮೀಟರ್ ಓಡಿದೆ. 21 model, single owner, white colour. Customer optional additional ಆಗಿ ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ ಕಂಪ್ನಿಯಿಂದಾನೆ. ಏರ್ ಬ್ಯಾಗ್, ABS, ಮತ್ತೆ ಒಳಗಡೆ ಒಳ್ಳೆ ಲೆದರ್ ಸೀಟಿಂಗ್ಸ್, ಮತ್ತೆ ನ್ಯಾವಿಗೇಷನ್, ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲಾನು ಬರುತ್ತೆ. ಇದು ಲಿಮಿಟೆಡ್ ಎಡಿಷನ್ ಆಗಿರೋದ್ರಿಂದ ಹೊಸ ಗಾಡಿ ZXI plus optional 8.75 lakh ಇದೆ. ಒಂದು 80,000 ತನಕ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಕಸ್ಟಮರ್ ಖರ್ಚು ಮಾಡಿದ್ದಾರೆ. 9.5 ಲಕ್ಷ ಆಗುವಂತ ಗಾಡಿ ಜಸ್ಟ್ 6,10,000ಕ್ಕೆ ಫೈನಲ್ ಆಗುತ್ತೆ. ಆರಾಮಾಗಿ ಇದಕ್ಕೂ ಕೂಡ 5 ಲ್ಯಾಕ್ಸ್ ತನಕ ಲೋನ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಡಿಸ್ಪ್ಲೇ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡಿ, ಡೈರೆಕ್ಟ್ ಆಗಿ ಬನ್ನಿ, ವಿಸಿಟ್ ಮಾಡಿ. ಇದೇ ತರ ನಮ್ಮಲ್ಲಿ ತುಂಬಾನೇ ಗಾಡಿಗಳು ಸ್ಟಾಕ್ ಹೊಸ ಹೊಸದ್ ರೆಗ್ಯುಲರ್ ಬರ್ತಾನೆ ಇರುತ್ತೆ. ಇಂಟ್ರೆಸ್ಟ್ ಇರೋರು ಡೈರೆಕ್ಟ್ ಆಗಿ ಬನ್ನಿ, ವಿಸಿಟ್ ಮಾಡಿ. Friends Car 365 branch 2, Sira. ಇದೇ ತರ ನಮ್ಮ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಇದೆ. ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ನಮ್ಗೆ ಫೋನ್ ಮಾಡಿ, ಕ್ಯಾಟ್ಲಾಗ್ ತಗೊಳ್ಳಿ. ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೋ ಆ ಗಾಡಿ ತಗೋಬಹುದು. Thank you.